वास्तुपुरुषाय विद्महे भूमिपुत्राय धीमहि तन्नो वास्तु प्रचोदयात्।
ಸರ್ವರಿಗೂ ನಮಸ್ಕಾರ. ವಾಸ್ತು ಲೋಕ ಕಾರ್ಯಕ್ರಮಕ್ಕೆ ತಮಗೆ ಸ್ವಾಗತ, ಸುಸ್ವಾಗತ. ಇದು ನನ್ನ ಮೂರನೇ ಎಪಿಸೋಡ್, ಅಂದರೆ ಮೂರನೇ ಕಾರ್ಯಕ್ರಮ. ನನ್ನ ಮೊದಲ ಎರಡು ಕಾರ್ಯಕ್ರಮಕ್ಕೆ ಕನಿಷ್ಠ ಅಂದರೆ ಒಂದು 5,000 ಮಂದಿ ನೋಡಿ ನನಗೆ ಪ್ರಶಂಸೆಗಳ ಸುರಿಮಳೆಯನ್ನೇ ಮಾಡಿದ್ದಾರೆ. ಪ್ರತಿ ಸಲ ನಾನು ಹೇಳೋ ಥರ ನಿಮಗೆ ಬರೀ ವಾಸ್ತು ಸಲಹೆಗಳನ್ನು ಕೊಡೋದಿಲ್ಲ, ವಾಸ್ತು ಪಾಠಗಳನ್ನು ಕೂಡ ಮಾಡ್ತಾ ಹೋಗ್ತೇನೆ. ಕಳೆದ ಬಾರಿ ಕೂಡ ದಿಕ್ಕುಗಳ ಬಗ್ಗೆ ಮಾತಾಡಿದೆ. ಒಟ್ಟು 8 ದಿಕ್ಕುಗಳಿದೆ. ಆದರೆ ವಾಸ್ತು ತಜ್ಞರಿಗೆ ನಿಜಕ್ಕೂ 128 ದಿಕ್ಕುಗಳು ಗೊತ್ತಿರುತ್ತೆ. ಜನಸಾಮಾನ್ಯರಿಗೆ ಈ ಒಂದು 8 ದಿಕ್ಕುಗಳು ಸಾಕು. ಉತ್ತರ, ದಕ್ಷಿಣ, ಪೂರ್ವ, ಪಶ್ಚಿಮ, ಈಶಾನ್ಯ, ಆಗ್ನೇಯ, ವಾಯುವ್ಯ, ನೈಋತ್ಯ. ಹಾಗೆಯೇ ಪಂಚಭೂತಗಳು ಅಗ್ನಿ, ಜಲ, ವಾಯು, ಭೂ, ಆಕಾಶ. ಅದರ ಜೊತೆಗೆ ಇನ್ನೊಂದು ಬ್ರಹ್ಮಸ್ಥಾನವನ್ನು ಸೇರಿಸ್ಕೊಳ್ಳಿ. ಯಾಕಂದರೆ ನಮ್ಮ ಆಕಾಶದಿಂದಲೂ ಕೂಡ ಕೆಲವು ಕಿರಣಗಳು ನಮಗೆ ಒಳ್ಳೆಯದು ಮಾಡುತ್ತೆ, ಕೆಟ್ಟದ್ದು ಮಾಡುತ್ತೆ. ಅದನ್ನೆಲ್ಲ ನಾವು ಹೇಗೆ ನಿಯಂತ್ರಣ ಮಾಡಬಹುದು ಅನ್ನೋದೇ ನನ್ನ ಈ ವಾಸ್ತುವಿನ ಪಾಠ. ತುಂಬ ಜನ ಕೇಳ್ತಾರೆ, ಏನು ಸರ್ ವಾಸ್ತು ವಾಸ್ತು ಅಂತ ಹೇಳ್ತೀರಾ? ನಮ್ಮ ಹಿರಿಕರಲ್ಲಿ ಅಂದರೆ ನಮ್ಮ ತಂದೆ, ನಮ್ಮ ತಾಯಿ, ನಮ್ಮ ತಾತ, ನಮ್ಮ ಮುತ್ತಾತನ ಕಾಲದಲ್ಲಿ ವಾಸ್ತು ಎಲ್ಲಿತ್ತು ಸರ್? ಏನು ಇವಾಗ ತಾನೇ ವಾಸ್ತು ಬಂದ್ಬಿಡ್ತಲ್ಲ ಸರ್ ಅಂತ ನಗುತ್ತಾರೆ. ಈ ಪ್ರಶ್ನೆ ನನಗೂ ಬಾರದೇ ಇರೋದಿಲ್ಲ, ಖಂಡಿತ ಬಂದಿರುತ್ತೆ. ನಿಮ್ಮ ತರಹ ನೂರಾರು ಮಂದಿ, ಯಾಕಂದರೆ ನಾವು 40 ವರ್ಷದಿಂದ ಇದ್ದೇನೆ ಈ ವಾಸ್ತು ಪ್ರಪಂಚದಲ್ಲಿ. ಯಾರು ಪ್ರಶ್ನೆ ಮಾಡದೇ ಇರ್ತಾರಾ? ಅದಕ್ಕೆ ನನ್ನ ಹತ್ರ ಉತ್ತರ ಇಲ್ಲ ಅಂತ ನೀವು ಅಂದ್ಕೊಳ್ತೀರಾ? ಖಂಡಿತ ನೀವು ಹೇಳೋದು ಸರಿ ಸ್ವಾಮಿ. ಆದರೆ ವಾಸ್ತುನಲ್ಲಿ ಎರಡು ಥರ ಇದೆ. ಒಂದು ಬಹಿರಂಗ ವಾಸ್ತು, ಅಂದರೆ ನಮ್ಮ ಪ್ರಕೃತಿನಲ್ಲಿ, ನಮ್ಮ ಮನೆಯಲ್ಲಿ ಇರುವಂತಹ ವಾಸ್ತು. ಮತ್ತೊಂದು ಆಂತರಿಕ ವಾಸ್ತು ಅಂತ, ದೇಹ ಮತ್ತು ಮನಸ್ಸಿನಲ್ಲೇ ಇರುವಂತಹ ವಾಸ್ತು.
ನೀವು ಹೇಳಿದ್ರಲ್ಲ, ನಮ್ಮ ತಂದೆ, ನಮ್ಮ ತಾತ, ನಮ್ಮ ಮುತ್ತಾತ ಅವರೆಲ್ಲ ಎಲ್ಲಿ ವಾಸ್ತು ಪರಿಪಾಲನೆ ಮಾಡ್ತಾ ಇರಲಿಲ್ಲ, ಚೆನ್ನಾಗಿದ್ರಲ್ಲ ಸಾರ್ ಅಂತ. ಸ್ವಾಮಿ, ನಾವುಗಳು ಅವರ ಹೆಸರು ಹೇಳಲಿಕ್ಕೂ ಕೂಡ ನಾವು ನಾಲಾಯಕರು. ಯಾಕೆ ಅಂತ ಹೇಳ್ತೀರಾ? ಆ ಹಿರೀಕರಲ್ಲಿ, ಆ ಹಿರಿಯ ಚೇತನಗಳಲ್ಲಿ ಆಂತರಿಕ ವಾಸ್ತು ತುಂಬ ಪ್ರಬಲವಾಗಿತ್ತು. ನಮ್ಮಲ್ಲಿ ಆಂತರಿಕ ವಾಸ್ತು ಅನ್ನೋದು ಹೊರಟೋಗಿದೆ. ಈಗ ಏನಿದ್ರು ಕೂಡ ಬಹಿರಂಗ ವಾಸ್ತುನೇ ಜಾಸ್ತಿ. ಏನು ಆಂತರಿಕ ವಾಸ್ತು ಅಂತ ಹೇಳಿದ್ರೆ, ಆ ಮನೆಯ ಹಿರಿಯ ಒಬ್ಬ ದುಡಿದ್ರೆ ಮನೆಯಲ್ಲಿ ಹತ್ತಾರು ಜನ ಒಟ್ಟಿಗೆ ಊಟ ಮಾಡ್ತಾ ಇದ್ರು. ಒಬ್ಬ ಹಿರಿಯ ಹೇಳಿದ್ರೆ ಅವನ ಮಾತನ್ನು ಎಲ್ಲರೂ ಕೇಳೋರು. ಬೇಕೋ ಬೇಡವೋ ವರ್ಷಕ್ಕೊಮ್ಮೆ ಆದರೂ ದೇವತಾ ಕಾರ್ಯಗಳನ್ನು ಮನೆ ಇದನ್ನು ಮಾಡಿ ಹತ್ತಾರು ಮಂದಿಗೆ ಊಟ ಎಲ್ಲ ಹಾಕೋರು. ಕೇವಲ ತಮ್ಮ ಮಕ್ಕಳನ್ನು ಮಾತ್ರ ಅಲ್ಲ, ತಮ್ಮ ಅಣ್ಣನ ಮಕ್ಕಳು, ತಮ್ಮನ ಮಕ್ಕಳು, ತಂಗಿ ಮಕ್ಕಳು, ಅಕ್ಕನ ಮಕ್ಕಳು ಅಂತೆಲ್ಲ ಹೇಳಿ ಅವ್ರನ್ನೆಲ್ಲ ಮನೆಯಲ್ಲಿ ಕರೆದುಕೊಂಡು ಬಂದು ಊಟ ಉಪಚಾರ ಎಲ್ಲ ಮಾಡಿ ಉಳಿಯೋ ವ್ಯವಸ್ಥೆ ಮಾಡಿ ಅವ್ರಿಗೆ ವಿದ್ಯಾಭ್ಯಾಸ ಎಲ್ಲ ಕೊಡಿಸ್ತಾ ಇದ್ರು. ನಮ್ಮ ಮನೆಯಲ್ಲೇ ತೆಗೆದುಕೊಂಡ್ರೆ ಬರೀ ನಮ್ಮ ಕುಟುಂಬದವ್ರು ಮಾತ್ರ ಅಲ್ಲ, ಪ್ರತಿದಿನ ನಮ್ಮ ತಂದೆ ವಾರಾನ್ನಕ್ಕೆ ಅಂತ ಒಬ್ಬೊಬ್ಬರಿಗೆ ಪ್ರತಿದಿನ ಊಟ ಹಾಕೋರು. ಯಾರೋ ಪಾಪ ಹಾಟ್ಲಲ್ಲಿರೋರು ಬೇರೆ ಹಳ್ಳಿಯಿಂದ ಬಂದಿರ್ತಾರೆ ಅಂಥವ್ರು ಕರೆದುಬಿಟ್ಟು ಊಟ ಹಾಕೋರು. ಅವೆಲ್ಲ ನಮ್ಮ ಆಂತರಿಕ ವಾಸ್ತುನ ವೃದ್ಧಿ ಮಾಡ್ತಾ ಇತ್ತು. ಆದ ಕಾರಣ ಅವರು ಹೊರಗಿನ ವಾಸ್ತುಗೆ ಹೆದರಬೇಕಾಗಿರಲಿಲ್ಲ. ಇದು ನನ್ನ ಸಮಜಾಯಿಸಿ. ಎಷ್ಟು ಜನಕ್ಕೆ ಈ ಮಾತು ಇಷ್ಟ ಆಗುತ್ತೋ ಇಲ್ಲೋ ಗೊತ್ತಿಲ್ಲ. ಈಗ ನೀವು ಯೋಚನೆ ಮಾಡಿ, ನಿಮ್ಮ ತಂದೆ ತಾಯಿಗಳು ಇದ್ದಾಗಲೇ ಅವ್ರ ಮೇಲೆ ಕೇಸ್ ಹಾಕ್ತೀರಾ, ಆಸ್ತಿ ಸಿಗ್ಲಿಲ್ಲ ಅಂತ. ಅಣ್ಣ ತಮ್ಮಂದ್ರಲ್ಲೇ ಜಗಳಾಟ ಮಾಡ್ತೀರಾ, ಮಾತು ಬಿಟ್ಬಿಟ್ಟಿರ್ತೀರಾ, ಸಂಬಂಧಗಳನ್ನೇ ಇಟ್ಕೊಳ್ಳೋದಿಲ್ಲ. ಇನ್ನು ಬರ್ತಾ ಬರ್ತಾ ಹೇಗಾಗತ್ತೆ ಅಂತ ಹೇಳಿದ್ರೆ, ಗಂಡ ಹೆಂಡತಿ ಒಟ್ಟಿಗೆ ಬಾಳಿದ್ರೇನೆ ಅದೊಂದು ಜಾಯಿಂಟ್ ಫ್ಯಾಮಿಲಿ ಆಗ್ಬಿಡುತ್ತೆ ಅಲ್ವೇ? ಆದ್ರಿಂದ ನಾನು ಮುಂದೆ ನಿಮ್ಗೆ ಹೇಳ್ತೀನಿ ಆಂತರಿಕ ವಾಸ್ತುನ ಹೇಗೆ ವೃದ್ಧಿ ಮಾಡ್ಕೊಳ್ಬಹುದು ಅಂತ. ನಾನು ಏನೇ ಹೇಳಿದ್ರು ಕೂಡ ನಾನು ಹೇಳಿದೆ, ಹೊಸ ಚಿಗುರು ಹಳೆ ಬೇರು ಕೂಡಿರಲು ಮರ ಸೊಬಗು. ಈ ತರಹ ಗ್ರಂಥಗಳಿದೆ, ತಾಳೆಗರಿ ಗ್ರಂಥಗಳು ನೀವು ನೋಡಿರ್ಲಿಕ್ಕೂ ಸಾಧ್ಯ ಇಲ್ಲ. ಅದು ಸುಮಾರು 600 ವರ್ಷ ಹಳೆಯದು ಅಂತಹ ಗ್ರಂಥ. ಅದರಲ್ಲಿ ವಾಸ್ತು ವಿಷಯ ಏನು ಹೇಳಿದ್ದಾರೆ ಅಂತ ತಿಳಿದುಕೊಂಡು ಅರ್ಥ ಮಾಡಿಕೊಂಡು ಅದನ್ನ ತಮಗೆಲ್ಲ ಹೇಳೋ ಕೆಲಸ ನಾನು ಮಾಡ್ತಾ ಇದ್ದೇನೆ. ಏನು ಗೊತ್ತಿಲ್ಲದೆ ಹೋದರೆ ಒಂದೇ ಒಂದು ವಿಷಯ ತಿಳ್ಕೊಳ್ಳಿ. ಈ ಎಲ್ಲ ಗ್ರಂಥಗಳಲ್ಲೂ ಒಂದು ಸಮಾನಾಂತರವಾದ, ಸಮತತ್ತಾದ ಅಥವಾ ಸಮವಾಗಿ ಇರುವಂತಹ ಒಂದು ವಿಷಯ ಇದೆ. ಎಲ್ಲ ಗ್ರಂಥಗಳಲ್ಲೂ ಕೂಡ ಒಂದು ಶ್ಲೋಕದ ಉಲ್ಲೇಖ ಹೇಳ್ತಾರೆ. ಅದೇನಪ್ಪ ಅಂತ ಹೇಳಿದ್ರೆ, ವಸ್ತುರೇವ ವಾಸ್ತು. ಏನು? ವಸ್ತುರೇವ ವಾಸ್ತು. ವಸ್ತುರೇವ ವಾಸ್ತು ಅಂತ ಹೇಳಿದ್ರೆ ಎಲ್ಲೆಲ್ಲಿ ವಸ್ತುಗಳಿದೆಯೋ ಅಲ್ಲೆಲ್ಲ ವಾಸ್ತು ಇದೆ. ಇಲ್ಲಿ ವಸ್ತು ಅಂತ ಹೇಳಿದ್ರೆ ಅಣು ರೇಣು ತೃಣಕಾಷ್ಟದಲ್ಲೂ ಕೂಡ ವಾಸ್ತು ಇದೆ ಅಂತ ಹೇಳುತ್ತೆ. ನಮ್ಮ ಪ್ರಕೃತಿನಲ್ಲಿದೆ, ನಮ್ಮ ಗಿಡಮರಗಳಲ್ಲಿದೆ, ನಮ್ಮಲ್ಲಿದೆ, ನಮ್ಮ ಒಂದೊಂದು ಕಣದಲ್ಲೂ ಇದೆ, ನಾವು ವಾಸಿಸೋ ಜಾಗದಲ್ಲಿದೆ, ನಮ್ಮ ಅಪಾರ್ಟ್ಮೆಂಟಲ್ಲಿದೆ, ನಮ್ಮ ಉದ್ಯಾನವನದಲ್ಲಿದೆ. ಎಲ್ಲಿ ಹೇಳ್ತಿರಲ್ಲ ಎಲ್ಲ ಕಡೆ ವಾಸ್ತು ಇರುತ್ತೆ. ಆ ವಾಸ್ತು ಸರಿಯಾಗಿದ್ದರೆ ಎಲ್ಲವೂ ಸರಿಯಾಗಿರುತ್ತೆ. ನಮ್ಮ ತಂದೆ ಹೆಚ್ಚು ಓದಿಲ್ಲ. ನಾನು ಹೇಳಿದೆ ನಿಮಗೆ ಹಿಂದೆ ನನ್ನ ಎಪಿಸೋಡ್ನಲ್ಲಿ, ಗುರುಗಳ ಆಶೀರ್ವಾದ ಬೇಕು ಅಂತ. ಇದ್ದರೆ ಮಾತ್ರ ಅಂತಹ ಆಧ್ಯಾತ್ಮಿಕ ವಿದ್ಯೆ ನಿಮಗೆ ಬರಲಿಕ್ಕೆ ಸಾಧ್ಯ. ನನ್ನ ಗುರುಗಳು ಇವರು ಭಗವಾನ್ ನಿತ್ಯಾನಂದರು ಅಂತಹ ದೊಡ್ಡ ಸಿದ್ಧಿ ಪುರುಷರು, ಪವಾಡವಂತರು, ಬಹಳಷ್ಟು ಪವಾಡಗಳನ್ನ ಮಾಡಿದ್ದಾರೆ ಜೀವನದಲ್ಲಿ. ನೀವು ಭಗವಾನ್ ನಿತ್ಯಾನಂದ ಅಂತ ಇಂಟರ್ನೆಟ್ಟಲ್ಲಿ ಹಾಕಿದ್ರೆ ಕಡಿಮೆ ಒಂದು 10,000 ವೆಬ್ಸೈಟ್ ಸಿಗುತ್ತೆ ನಿಮಗೆ. ಅವ್ರ ವಿಚಾರಧಾರೆಗಳೆಲ್ಲ ತಿಳಿಯುತ್ತೆ. ನಮ್ಮ ತಂದೆ ಅವರ ಭಕ್ತರಾಗಿದ್ದರು. ಚಿಕ್ಕಂದಿನಲ್ಲಿ ನಮ್ಮ ತಂದೆ ಯಾವುದೋ ಹಳ್ಳಿನಲ್ಲಿದ್ದರು, ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ. ಅಲ್ಲಿಂದ ಮೈಸೂರಿಗೆ ಬರಬೇಕು ಅಂತ ಇವರ ಆಶೀರ್ವಾದ ತೆಗೆದುಕೊಳ್ಳೋಕೆ ನನ್ನನ್ನು ಕರ್ಕೊಂಡೋದ್ರು. ಸುಮಾರು ಕಾಡಿನಲ್ಲಿ, ಕಾಂಜನಗಡ ಕಾಡಿನಲ್ಲಿ ನಾವು ಅಲ್ದಾದ ನಂತರ ಒಂದು ಮರದ ಮೇಲೆ ಅವರು ಮಾವಿನ ಹಣ್ಣು ತಿಂತ ಕೂತಿದ್ರು. ಅವಾಗ ನಮ್ಮ ತಂದೆ ಅವ್ರು ಯಾವ ಭಾಷೆ ಯಾವ ಭಾಷೆ ಮಾತಾಡೋರು, ಯಾರು ನಮ್ಮ ತಂದೆ ಅಲ್ಲ, ಈ ಗುರುಗಳು. ಕನ್ನಡ, ತಮಿಳು, ತೆಲುಗು, ನೀವು ಏನು ಭಾಷೆ ಹೇಳಿ, ಜರ್ಮನಿ, ಫ್ರೆಂಚು, ಏನು ಭಾಷೆ ಮಾಡಿದ್ರೆ ಅದೇ ಭಾಷೆನಲ್ಲೇ ಮಾತಾಡೋರು, ಉತ್ತರ ಕೊಡೋರು. ನಮ್ಮ ತಂದೆ ಕೊಂಕಣಿ ಭಾಷೆ ನಮ್ಮದು ಮಾತೃಭಾಷೆ. ನನಗೆ ಆಶೀರ್ವಾದ ಮಾಡಿ ನಾನು ಮೈಸೂರಿಗೆ ಹೋಗ್ತಾ ಇದ್ದೀನಿ ಅಂತ ಹೇಳಿದಾಗ ಅವ್ರು ತಿಂತಾ ಇರೋ ಮಾವಿನ ಹಣ್ಣು ಒಂದು ಮಾವಿನ ಮರದ ಮೇಲೆ ಕೂತಿದ್ರು. ಕೆಳಗಡೆ ಬಂದು ನಮ್ಮ ತಂದೆಗೆ ಅದೇ ಮಾವಿನ ಹಣ್ಣು ಕೊಟ್ಬಿಟ್ಟು, ತಗೋ ಇದೇ ನಿನ್ಗೆ ಆಶೀರ್ವಾದ, ತಗೊಂಡು ಹೋಗು ಅಂತ ಕೊಂಕಣಿ ಭಾಷೆನಲ್ಲೇ ಉತ್ತರ ಕೊಟ್ಟರು. ಕಡೆಗೆ ನನ್ನನ್ನು ಅವ್ರ ಕಾಲ ಮೇಲೆ ಬೀಳಿಸಿ, ಅವಾಗ ನನಗೆ 6 ವರ್ಷನೋ ಏನೋ, ಇವನಿಗೂ ಆಶೀರ್ವಾದ ಮಾಡಿ ಅಂತ ಕೇಳಿದಾಗ ಇವನಿಗೇನು ಆಶೀರ್ವಾದ ಮಾಡೋದು, ಇವನು ವಾಸ್ತು ಪುರುಷ ಕರ್ಕೊಂಡು ಹೋಗು ಅಂತ ಹೇಳಿದ್ರಂತೆ. ಹಾಗೆ ಗುರುಗಳಿಗೆ ಗೊತ್ತಿರುತ್ತೆ ನಾವು ಮುಂದೆ ಏನಾಗತ್ತೆ ಅಂತ. ಹಾಗೆ ನಮ್ಮ ತಂದೆ ಆಗಾಗ್ಗೆ ಹೇಳ್ತಾ ಇದ್ರು, ಏನಪ್ಪ ನಿನಗೇನೋ ವಾಸ್ತು ಪುರುಷ ಅಂದ್ಬಿಟ್ಟು ನೀನೇನಾಗ್ತೀಯೋ ಮುಂದೆ ಅಂತ. ನಾನು ಮುಂದೆ ನೋಡಿದೆ, ಎಲೆಕ್ಟ್ರಿಕಲ್ ಇಂಜಿನಿಯರಿಂಗ್ ಮೈಸೂರಿನಲ್ಲಿ ಮಾಡಿದೆ, ಸೌಂಡ್ ಇಂಜಿನಿಯರಿಂಗ್ ಪುಣೆನಲ್ಲಿ ಮಾಡಿದೆ, ಕಂಪ್ಯೂಟರ್ ಇಂಜಿನಿಯರಿಂಗ್ ಬೆಂಗಳೂರು LRDನಲ್ಲಿ ಮಾಡಿದೆ, ಅದಾದಮೇಲೆ ಡಾಕ್ಟರೇಟ್ ಇನ್ ಸೈಕಾಲಜಿ UKನಲ್ಲಿ ಮಾಡಿದೆ. ಇಷ್ಟೆಲ್ಲ ಮಾಡಿದ್ರು ಪ್ಲಾನೆಟೇರಿಯಮಲ್ಲಿ ಡೈರೆಕ್ಟರ್ ಕೂಡ, ಅಂದರೆ ಪ್ರಭಾರ ನಿರ್ದೇಶಕ ಅಂತ ಹೇಳ್ತಾರೆ, ಇನ್ಚಾರ್ಜ್ ಡೈರೆಕ್ಟರ್ ಕೂಡ ಆಗಿದ್ದೆ ನಾನು. ಇಷ್ಟೆಲ್ಲ ಇದ್ದು ವೈಜ್ಞಾನಿಕ ಮನೋಭಾವನೆ ಇದ್ಕೊಂಡು ಇವತ್ತಿನ ದಿವಸ ನನ್ನ ಸೇವೆ ಆಗ್ತಾ ಇರೋದು ವಾಸ್ತುಶಾಸ್ತ್ರದ ಮೂಲಕ ಜನರಿಗೆ ಆಗ್ತಾ ಇದೆ. ಇದನ್ನ ನಿಮ್ಗೆ ಯಾತಕ್ಕೆ ಹೇಳಿದೆ ಅಂತ ಹೇಳಿದ್ರೆ ಗುರುವಿನ ಆಶೀರ್ವಾದ ಬೇಕು ಅನ್ನೋದಕ್ಕೋಸ್ಕರ ಇದನ್ನ ಹೇಳ್ತಾ ಇದ್ದೇನೆ. ಅದ್ರ ಜೊತೆಗೆ ಈ ವಸ್ತುರೇವ ವಾಸ್ತು ಅನ್ನೋದನ್ನ ಮನದಟ್ಟು ಮಾಡ್ಕೊಳ್ಳಿ, ಬೈಹರ್ಟ್ ಮಾಡ್ಕೊಳ್ಳಿ. ಇದು ನಿಮಗೆ ಎಲ್ಲೆಲ್ಲಿ ವಾಸ್ತು ಇದೆ ಅಂತ ಯಾರು ಕೇಳಿದ್ರು ಕೂಡ ಹೇಳ್ಬಹುದು ನೀವು, ಎಲ್ಲೆಲ್ಲೂ ವಾಸ್ತು ಇದೆ, ನೀವು ಹೇಳಿದ್ದಲ್ಲ, ಇದು ಎಲ್ಲ ಗ್ರಂಥಗಳಲ್ಲೂ ಉಲ್ಲೇಖವಾಗಿದೆ, ವಸ್ತುರೇವ ವಾಸ್ತು ಅಂತ.
ಈಗ ಕಡೆಯ ಬಾರಿ ನಾನು ಹೇಳಿದೆ ನಿಮಗೆ ಉತ್ತರ, ದಕ್ಷಿಣ, ಪೂರ್ವ, ಪಶ್ಚಿಮ ಅಂತೆಲ್ಲ. ಈಗ ಉತ್ತರದ ಬಗ್ಗೆ ನಾನು ಹೇಳ್ತೀನಿ. ಉತ್ತರ ದಿಕ್ಕನ್ನು ಶಿವನ ದಿಕ್ಕು ಅಂತ ಕರೀತಾರೆ. ಉತ್ತರದ ದಿಕ್ಕು ಶಿವ, ಶಿವನ ದಿಕ್ಕು. ಆ ನಿಮಿತ್ತ ಅದು ಬಹಳ ಶ್ರೇಷ್ಠ. ಉತ್ತರ ದಿಕ್ಕು ತಗ್ಗಾಗಿರಬೇಕು, ಎತ್ತರವಾಗಿರಬಾರ್ದು. ಉತ್ತರ ದಿಕ್ಕು ಶುದ್ಧವಾಗಿರಬೇಕು. ಉತ್ತರ ದಿಕ್ಕಿನಲ್ಲಿ ನಿಮ್ಮ ಮನೆಯ ಮುಖ್ಯ ದ್ವಾರ ಇರಬಹುದು, ಅದಕ್ಕೆ ಉಚ್ಚ ಸ್ಥಾನದಲ್ಲಿರಬೇಕು. ಉಚ್ಚ ಸ್ಥಾನ, ನೀಚ ಸ್ಥಾನ ಮುಂದಿನ ಬಾರಿ ಹೇಳ್ತೀನಿ ನಮಗೆ. ಹಾಗೆ ಪೂರ್ವದ ಕಡೆ ಇದ್ರೆ ಬಹಳ ಒಳ್ಳೆಯದು, ಉತ್ತರ ಮತ್ತೆ ಪೂರ್ವ. ಹಾಗಾದ್ರೆ ದಕ್ಷಿಣದಲ್ಲಿ ಪಶ್ಚಿಮದಲ್ಲಿ ತಪ್ಪ ಅಂತ ಕೇಳಿದ್ರೆ ಯಾವುದೂ ತಪ್ಪಲ್ಲ ರೀ. ಎಲ್ಲ ದಿಕ್ಕಿನಲ್ಲೂ ಒಳ್ಳೇದಿದೆ, ಎಲ್ಲ ದಿಕ್ಕಿನಲ್ಲೂ ಕೆಟ್ಟದಿದೆ. ಅದರಲ್ಲಿ ನೀವು ತಿಳ್ಕೊಳ್ಬೇಕಾದ ವಿಷಯ ಅಂದ್ರೆ ಉಚ್ಚ ಸ್ಥಾನ, ನೀಚ ಸ್ಥಾನ. ಉತ್ತರದಲ್ಲಿ ಈಶಾನ್ಯದ ಕಡೆ ಅದು ಉಚ್ಚ ಸ್ಥಾನವಾಗುತ್ತೆ, ವಾಯುವ್ಯದ ಕಡೆ ನೀಚ ಸ್ಥಾನವಾಗುತ್ತೆ. ಅದೇ ಥರ ಪೂರ್ವದ ಕಡೆ ಈಶಾನ್ಯದಲ್ಲಿ ಉಚ್ಚ ಸ್ಥಾನವಾಗುತ್ತೆ, ಆಗ್ನೇಯದಲ್ಲಿ ನೀಚ ಸ್ಥಾನವಾಗುತ್ತೆ. ಆವಾಗ ನೀವು ಕೇಳಬಹುದು, ಸರ್ ಆ ಥರ ಇಲ್ವಲ್ಲ, ಬಾಡಿಗೆ ಮನೆ ಏನು ಮಾಡ್ಲಿಕ್ಕಾಗೋದಿಲ್ಲ, ನಮ್ಮ ದಕ್ಷಿಣದಲ್ಲೇ ಇದೆ, ನಮ್ಮದು ದಕ್ಷಿಣದಲ್ಲಿ ನೀಚ ಸ್ಥಾನ ಅಂತ ಹೇಳಿದ್ರೆ ಸೌತ್ ವೆಸ್ಟ್ನಲ್ಲೇ ಇದೆ, ಏನು ಮಾಡಬೇಕು ಅಂತೆಲ್ಲ ತಾವು ಕೇಳ್ತೀರಾ. ಆವಾಗ ನಾನು ಕಳೆದ ಬಾರಿ ಕೂಡ ಅದರ ಒಂದು ಪರಿಹಾರ ಹೇಳಿದ್ದೆ. ಏನಿರ್ದಿತ್ತು, ಈ ತರಹ ಒಂದು ವಾಸ್ತು ದೀಪ ಅಂತ ಇದೆ, ಹುತ್ತದ ಮಣ್ಣಿನ ದೀಪ. 3 ಮಣ್ಣಿನಲ್ಲಿ ಮಾಡಿಸ್ತಾರೆ, ಕೃಷ್ಣ ಜೇಡ, ಶುಕ್ಲ ಜೇಡ ಮತ್ತೆ ನಾಗಜೇಡ ಅಂತ. ನಾಗಜೇಡ ಅಂದ್ರೆ ಹುತ್ತದ ಮಣ್ಣು. ಇದರಲ್ಲಿ ಮಾಡಿರುವಂತಹ ಒಂದು ದೀಪವನ್ನು ನಿಮ್ಮ ಮನೆಯಲ್ಲಿ ಉರಿಸಿ ಒಂದು 30 ml ಎಣ್ಣೆ ತೆಗೆದುಕೊಳ್ಳುತ್ತೆ. ಆದರೆ ಕನಿಷ್ಠ ಅಂದ್ರೂ 6ರಿಂದ 8 ಗಂಟೆ ಉರಿಯುತ್ತೆ. ಆದ್ದರಿಂದ ಇಂತಹ ದೀಪ ನೀವು ಮನೆಯಲ್ಲಿ ಉರಿಸಿ. ಅದ್ರ ಜೊತೆಗೆ ಈ ತರಹ ಗಂಟೆಗಳಿದೆ. ಈ ಗಂಟೆಗಳನ್ನು ಕೂಡ ನೀವು 33 ಬಾರಿ 33 ಟೈಮ್ಸ್ ಮನೆಯ ಮುಂಭಾಗದಲ್ಲಿ ನುಡಿಸಿ. ಇದು 9 ಮೆಟಲಲ್ಲಿ ಮಾಡಿರುವಂತಹ ನೇಪಾಳದ ಓಂ ಬೆಲ್ ಅಂತ ಕರೀತಾರೆ. ಇದು ಬೆಳಿಗ್ಗೆ ಪೂರ್ವದ ಕಡೆ ಮುಖ ಮಾಡಿ, ಸಂಜೆ ಪಶ್ಚಿಮದ ಕಡೆ ಮುಖ ಮಾಡಿ, ಸೂರ್ಯ ಆ ಟೈಮಲ್ಲಿ ಅಲ್ಲಿರ್ತಾನೆ. ಆ ಸಮಯದಲ್ಲಿ ನೀವು 33 ಬಾರಿ ನುಡಿಸೋದ್ರಿಂದ ಮನೆಯಲ್ಲಿ ಸಕಾರಾತ್ಮಕ ಶಕ್ತಿ ಹೆಚ್ಚುತ್ತೆ, ಮನೆಯಲ್ಲಿ ನಕಾರಾತ್ಮಕ ಶಕ್ತಿ ದೂರ ಆಗತ್ತೆ. ನಿಮಗೆ ಆಂತರಿಕ ವಾಸ್ತು ಬಗ್ಗೆ ಸ್ವಲ್ಪ ಒಂದು ಸಲಹೆ ಕೊಡ್ತೀನಿ. ನಮ್ಮ ಹಿರಿಕರಲ್ಲಿ ಇದ್ದಿದ್ದು ಆಂತರಿಕ ವಾಸ್ತು ಅಂತ ಹೇಳಿದೆ. ಆ ತರಹ ಆಂತರಿಕ ವಾಸ್ತು ವೃದ್ಧಿ ಮಾಡಿಕೊಳ್ಳಿಕ್ಕೆ ಮೊಟ್ಟ ಮೊದಲಿಗೆ ಈ ತರಹ ತ್ರಯಾಮ ಪಟ ಅಂತ ಇದೆ, 3D chart ಅಂತ ಹೇಳ್ತೇವೆ. ಇದನ್ನ ಪ್ರತಿದಿನ ಬೆಳಿಗ್ಗೆ ಮತ್ತೆ ರಾತ್ರಿ ನೀವು ನೋಡೋದ್ರಿಂದ ನಿಮ್ಮ ಮನಸ್ಸಿನಲ್ಲಿ ಆಂತರಿಕ ವಾಸ್ತು ವೃದ್ಧಿ ಆಗತ್ತೆ. ಇದು ಸಾಧಾರಣವಾದ ಚಾರ್ಟ್ ಅಲ್ಲ, ವಿಶೇಷವಾದ ಚಾರ್ಟು.
ಮೊದಲಿಗೆ ನೋಡಿದಾಗ ಏನೂ ಗೊತ್ತಾಗೋದಿಲ್ಲ, ಆದರೆ ಅದನ್ನೇ ದೃಷ್ಟಿ ಇಟ್ಟು ನೀವು ಮಧ್ಯಭಾಗದಲ್ಲಿ ನೋಡ್ತಾ ಇದ್ರೆ, ನಿಮ್ಮ ನೆರಳನ್ನ ನೋಡ್ತಾ ಇದ್ರೆ, ಅದರ ಒಳಗಡೆ ಇಲ್ಲೇ ಒಂದು ತ್ರಯಾಮ ರೂಪದಲ್ಲಿ 3Dನಲ್ಲಿ ಯಾವುದಾದ್ರೂ ಒಂದು ಶ್ರೇಷ್ಠವಾದ ಆಧ್ಯಾತ್ಮಿಕ ಚಿಹ್ನೆ ಕಾಣಿಸ್ಲಿಕ್ಕೆ ಶುರು ಆಗುತ್ತೆ. ಅದು ನಮ್ಮ ಆಜ್ಞಾಚಕ್ರವನ್ನು ಪ್ರಚೋದನೆ ಮಾಡಿದಾಗ ಮಾತ್ರ ಕಾಣಿಸೋದು. ಅಲ್ಲಿ ಆಲ್ಫಾ ವೇವ್ಸ್ ಅಂತ ಹೇಳ್ತೀವಲ್ಲ, ಅದು ಡೆವಲಪ್ ಆಗುತ್ತೆ. ಇದು ಕನಿಷ್ಠ ಅಂದ್ರೂ 6ರಿಂದ 8 ನಿಮಿಷ ಪೂರ್ವದ ಕಡೆ ಮುಖ ಮಾಡಿ ಬೆಳಿಗ್ಗೆ ಮತ್ತೆ ಸಂಜೆ ನಿಂತ್ಕೊಂಡು ಮಾಡಬೇಕು. ಯಾಕಂದ್ರೆ ಭೂಮಿಯಿಂದ ಶಕ್ತಿ ತೆಗೆದುಕೊಳ್ಬೇಕು. ಅದ್ರ ಜೊತೆಗೇನೆ ಮತ್ತೊಂದು ಪತಾಂಜಲಿ ಪಟ ಅಂತ ಇದೆ. ಅದಾದ 2 ನಿಮಿಷ ಈ ಪತಾಂಜಲಿ ಪಟದ ಮಧ್ಯ ಒಂದು ಡಾಟ್ ಇದೆ, ಬಿಂದು, ಅದನ್ನೇ ನೋಡಿಕೊಂಡು 30 ಎಣಿಸಿ ಎದುರುಗಡೆ ಪೂರ್ವದ ಗೋಡೆ ನೋಡಿದ್ರೆ ಆ ಗೋಡೆ ಮೇಲೆ ಒಂದು ಋಷಿಯ ಚಿತ್ರ ಕಾಣಿಸುತ್ತೆ. ಅದು ನಮ್ಮ ಮನಸ್ಸಿನಲ್ಲಿ ಇರುವಂತಹ ನಕಾರಾತ್ಮಕ ಶಕ್ತಿನೆಲ್ಲ ದೂರ ಮಾಡುತ್ತೆ, ನೆನಪಿನ ಶಕ್ತಿ ಜಾಸ್ತಿ ಮಾಡುತ್ತೆ. ಈ ಥರ ಮಾಡೋದ್ರಿಂದ ಸ್ವಲ್ಪ ಸ್ವಲ್ಪವಾಗಿ ಆಂತರಿಕ ವಾಸ್ತು ವೃದ್ಧಿಯಾಗತ್ತೆ ಅಂತ ಹೇಳ್ತಾ ಇವತ್ತಿನ ಕಾರ್ಯಕ್ರಮ ಮುಗಿಸ್ತೇನೆ. ನಮಸ್ಕಾರ.